ನಾನು ಸಿದ್ದರಾಮಯ್ಯನವರಿಬ್ರು ಒಂದು ಪೆನ್ ತೆಗೆದುಕೊಂಡು ಆ ಗ್ಯಾರಂಟಿ ಚೆಕ್ಗೆ ಸೈನ್ ಹಾಕಿದ್ವು. ಇವತ್ತು ನಮಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂತಂದ್ರೆ, ಈ ಬಸವಣ್ಣನ ನಾಡು, ನಿಮ್ಮ ಜಿಲ್ಲಾ ಅಧಿಕಾರಿಗಳು ಆಡಳಿತ ನನಗೊಂದು ಪುಸ್ತಕ ಕೊಟ್ಟರು ಈಗ ತಾನೆ, ವಚನ, ಬಸವಣ್ಣನ ವಚನ ಪುಸ್ತಕ ಕೊಟ್ಟರು. ಅದ್ರಲ್ಲಿ ಏನ್ ಬರ್ದಿದೆ ಅಂದ್ರೆ, ಒಂದು ಪ್ಯಾರಾ ತೆಗೆದು ನೋಡಿದೆ, ಲೋಕದ ಡೊಂಕಕ್ಕೆ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ. ಇಡೀ ದೇಶಕ್ಕೆ, ಲೋಕಕ್ಕೆ ನೀವು ಚಿಂತೆ ಮಾಡಕ್ ಹೋಗ್ಬೇಡಿ. ನಿಮ್ಮಲ್ಲೇ ಗೊತ್ತಿದೆ ಕಷ್ಟ, ನಿಮ್ಮಲ್ಲೇ ಗೊತ್ತಿದೆ ಸುಖ. ನೀವೇ ಅರ್ಥವನ್ನು ಮಾಡಿಕೊಂಡು, ಸಮಾಜದ ಅರ್ಥವನ್ನು ಮಾಡಿಕೊಂಡು ನೀವು ಸಮಾಜದ ಬದುಕನ್ನ ಬದಲಾವಣೆ ಮಾಡಿ ಅಂತ ಹೇಳಿ, ನುಡಿದಂತೆ ನಡೆಯಿರಿ ಅಂತೇಳಿ. ಇವತ್ತು ನಾನು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕಾ ಖರ್ಗೆ ಅವರು, ನಮ್ಮ ಶಾಸಕರು ಶರಣ್ ಪ್ರಕಾಶ್ ಅವರು, ಎಂ ಐ ಪಾಟೀಲ್ರವರು, ನಮ್ಮ ಆಳಂದ್ ಶಾಸಕರು, ಮುಖ್ಯಮಂತ್ರಿ ಸಲಹೆಗಾರರು ಫಾತಿಮಾರವರು, ನಾವೆಲ್ಲ ಏನು ಇಲ್ಲಿ ಏಳೆಂಟು ಜನ ಶಾಸಕರಿದ್ದೀವಿ. ನಾವು ಮುಂದಿನ ಚುನಾವಣೆಗೆ ಹೋಗ್ಬೇಕಾದ್ರೆ ಈ ಚುನಾವಣೆ ಮುಂಚಿತವಾಗಿ ಮನೆ ಮನೆಗೂ ಕಾರ್ಡನ್ನು ಹಂಚಿದ್ದೇವೆ. ಮನೆ ಮನೆಗೂ ಹೋಗಿ ನುಡಿದಂತೆ ನಡೀತೀವಿ ಅಂತೇಳಿ ಗ್ಯಾರಂಟಿ ಚೆಕ್ ಅನ್ನ ಸೈನ್ ಹಾಕಿ ಕೊಟ್ಟಿದ್ದೇವೆ. ಅದಕ್ಕೆ ಕಾರ್ಯರೂಪ ತರಬೇಕು ಅಂತೇಳಿ ಮೊದಲನೆಯ ಕ್ಯಾಬಿನೆಟ್ನಲ್ಲೇ ತೀರ್ಮಾನವನ್ನು ಮಾಡಿ ಈ ಐದು ಗ್ಯಾರಂಟಿಯನ್ನ ಅನುಷ್ಠಾನಕ್ಕೆ ತಂದು ಇದೇ ವೇದಿಕೆಗೆ ಬಂದು ಗೃಹ ಜ್ಯೋತಿಯನ್ನ ಪ್ರಾರಂಭವನ್ನು ಮಾಡಿ ಇವತ್ತು ಐದು ಗ್ಯಾರಂಟಿಯನ್ನ ಅನುಷ್ಠಾನಕ್ಕೆ ಬಂದು ನಿಮ್ಮ ಮುಂದೆ ನಾವು ನಿಂತಿದ್ದೇವೆ. ಎಂತ ಅವಕಾಶ ನೀವು ಮಾಡಿಕೊಟ್ಟಿದ್ದೀರಿ. ನಾನು ಬಿಜೆಪಿಯ ಸ್ನೇಹಿತರು, ಜನತಾದಳ ಸ್ನೇಹಿತರಿಗೆ ಹೇಳೋದಿಷ್ಟೇ, ನುಡಿದಂತೆ ನಡೆದಿದ್ದೇವೆ. ಬಿಜೆಪಿಯ ಸ್ನೇಹಿತರು ಹೋದ ಎಲೆಕ್ಷನ್ ಅಲ್ಲಿ ನಿಮ್ಮ ಅಕೌಂಟ್ಗೆ ಜನ್ಧನ್ ಅಕೌಂಟ್ ಮಾಡಿಸಿ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಏನ್ರಪ್ಪ ಬಂತೇನ್ರಯ್ಯ? ಹದಿನೈದು ಲಕ್ಷ ಬಂತೇನ್ರಿ? ತಾಯಿ ಬತ್ತೇನವಾ? ಹದಿನೈದು ಲಕ್ಷ, ಎರಡು ಕೋಟಿ ಉದ್ಯೋಗ ಬಂದ ಉದ್ಯೋಗ. ಶರಣಪ್ರಕಾಶ್ ಪಾಟೀಲ್ ಲೆಕ್ಕ ಹೇಳ್ತಾ ಇದ್ರು, ಐವತ್ತು ಸಾವಿರ ಹುದ್ದೆ ಖಾಲಿ ಇದೆ ಅಂತೇಳಿ. ಈಗಾಗಲೇ ನಾವು ಹದಿನೈದು ಸಾವಿರ ಉದ್ಯೋಗಗಳನ್ನ ಈಗಾಗಲೇ ಒಂದು ವರ್ಷದಲ್ಲೇ ತೆಗೆದುಕೊಳ್ಳಿಕ್ಕೆ ನಾವು ಆಲೆ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ ಅಂತ.
ಇದು ನುಡಿದಂತ ನಡೆದಂತ ಮಾತು. ಅಕ್ಕಿ ವಿಚಾರ, ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡಲಿಲ್ಲ, ಅವರ ಗೋಡನ್ಗಳೆಲ್ಲ ಮುಗುಲಾಗ್ತಾ ಇದೆ. ಆದ್ರೂ ತೀರ್ಮಾನ ಮಾಡ್ದು ಹಣನೇ ಕೊಟ್ಬಿಡೋಣ ಅಂತೇಳಿ ಒಂದು ಕೆ ಜಿಗೆ ಮೂವತ್ತ ನಾಲ್ಕು ರೂಪಾಯಿ ಕೊಡ್ತಾ ಇದ್ದೇವೆ. ಹಿಂಗೆ ಗೃಹಲಕ್ಷ್ಮಿ ತಾಯಿ, ಹೆಣ್ಣು ಕುಟುಂಬದ ಕಣ್ಣು. ಈ ಗಂಡಸರ ಮೇಲೆ ನಮ್ಮ ನಂಬಿಕೆ ಇಲ್ಲ, ನಿಮ್ಮ ಮೇಲೆ ನಮ್ಮ ನಂಬಿಕೆ. ಇವ್ರೇನಾದ್ರು ದುಡ್ಡು ಕೊಟ್ರೆ ಯಾವ್ದಾದ್ರು ಬಾರು ವೈನ್ ಶಾಪ್ ಕೊಂಟೋಯ್ತಾರೆ ಅಂದ್ಬಿಟ್ಟು ನಿಮ್ಮನ್ನ ನಂಬಿ ನಿಮ್ಮ ಅಕೌಂಟ್ಗೆ ನೇರವಾಗಿ ಎರಡು ಸಾವಿರ ರೂಪಾಯಿ ಹಾಕ್ಬೇಕು ಅಂತೇಳಿ ಯಾರು ಲಂಚ ಕೊಡಂಗಿಲ್ಲ. ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇದೆಯಾ ಇಲ್ವಾ? ದಯವಿಟ್ಟು ಕೈ ಎತ್ತಿ. ಹಾ, ಹೆಣ್ಣು ಮಕ್ಕಳೆಲ್ಲ ಕೈ ಎತ್ತಾ ಇದ್ದಾರೆ. ಐದು ಎರಡು ಸಾವಿರ ರೂಪಾಯಿ ಉಚಿತವಾಗಿ ಮಕ್ಕಳು ಪ್ರಯಾಣ, ಮಕ್ಕಳು ಮನೆಗೆ, ನೆಂಟರ ಮನೆಗೆ, ದೇವಸ್ಥಾನಕ್ಕೆ, ಯಾವುದೇ ದೇವಸ್ಥಾನಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಹೋಗಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀವಿ. ಇಂಥ ಸರ್ಕಾರ ಕಳೆದ ಐವತ್ತು ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಂಥ ಕಷ್ಟಕಾಲದಲ್ಲಿ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡದೆ ಹೋದ್ರು ಕೂಡ, ನಮ್ಮ ಪಾಲಿನ ಹಣ ಕೊಡದೆ ಹೋದ್ರು ಕೂಡ, ನಿಮ್ಮ ಬದುಕಿಗೋಸ್ಕರ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಕೊಟ್ಟು ನಮಗೆ ಮಾನಸಿಕವಾಗಿ ನಮಗೆ ನುಡಿದಂತ ನಡೆದಿದ್ದೇವೆ. ನಿಮಗೆ ಏನು ನಾವು ಮಾತು ಕೊಟ್ಟಿದ್ದೋ ಆ ಮಾತು ಪ್ರಕಾರ ನಡೆದಿದ್ದೇವೆ ಅಂತ ಹೇಳಿ ಇವತ್ತು ನಿಮ್ಮ ಮುಂದೆ ನಾನು ನಿಂತಿದ್ದೇನೆ.